ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ಸೂಪರ್ ಆದ ಡಿಫ್ರೆಂಟ್ ಆದ ಒಂದು ಹೊಸ ರೆಸಿಪಿದೊಂದಿಗೆ ಬಂದಿದ್ದೇನೆ. ಮೂರು ರೆಸಿಪಿಗಳನ್ನ ನಾನು ಇವತ್ತು ಒಂದೇ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಆ ಮೂರು ರೆಸಿಪಿ ಏನಂತ ನೋಡೋಣ. ಅದಕ್ಕಿಂತ ಮುಂಚೆ ತುಳಜಾ ಅಡುಗೆ ಮನೆ ಚಾನಲ್ಗೆ welcome. ಹಾಗೆ ತುಳಜಾ ಅಡುಗೆ ಮನೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಫಸ್ಟು ನೀವೇ ನೋಡ್ಬೋದು. ಬನ್ನಿ, ಇವಾಗ ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಮೆಣಸಿನ್ಕಾಯಿನ ನೆನೆಸಿ ಇಟ್ಕೊಂಡಿದ್ದೆ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಏನು ಎರಡೂ ನೆನೆಸಿ ಇಟ್ಕೊಂಡಿದ್ದೆ ನೀರಲ್ಲಿ, ನೈಟೇ ನೆನೆಸಿಟ್ಟಿದ್ದೆ. ನೀಟಾಗಿ ನೆನೆಸಿ ಇಟ್ಕೋಬೇಕು. ಆಮೇಲೆ ಇಲ್ಲಿ ಒಂದು ಜೀರಿಗೆನ ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದ್ದೀನಿ ಬಿಡಿಸಿ. ಹಾಗೆ ಮತ್ತೆ ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದಿಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೋಬೇಕು. ಇದಾದಮೇಲೆ ನಾವಿಲ್ಲಿ ಮಿಕ್ಸಿನ ಮಾಡ್ಕೊಂಬರ್ಬೇಕು. ನೀಟಾಗಿ ಮೆಣಸಿನ್ಕಾಯಿನ ನೀರನ್ನ ಜಾನಿಸ್ಕೊಂಡು ಅವುಗಳನ್ನ ಮಿಕ್ಸಿಗೆ ಹಾಕೋಬೇಕು. ನೋಡಿ, ಮಿಕ್ಸಿ ಜಾರಿಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀರೆಲ್ಲ ನೀಟಾಗಿ ಜಾನಿಸ್ಕೊಂಡು ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಾಗುತ್ತೆ, ನಿಮಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಮಾಡಿಕೊಂಡು ಒಂದು ತಿಂಗಳವರೆಗೂ ಕೂಡ ಇಟ್ಕೋಬೋದು, ಏನೂ ಹಾಳಾಗಲ್ಲ. ನೀವು ಫ್ರಿಜ್ಜಲ್ಲಿ ಇಡ್ತೀರಾ ಅಂದರೆ ಒಂದು ವರ್ಷ ಇಟ್ಕೊಂಡು ತಿಂದರೂ ಕೂಡ ಏನಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ರುಬ್ಕೊಂಬರೋಣ. ಉಪ್ಪನ್ನು ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ರುಬ್ಕೊಂಬರೋಣ. ನೋಡಿ, ಇವಾಗ ಎಷ್ಟು ರುಬ್ಬಿ ಆಗಿದೆ. ಫಸ್ಟು ಇಷ್ಟು ರುಬ್ಕೊಂಡಾದಮೇಲೆ ಮತ್ತೆ ನಾವು ಅದನ್ನು ನೀಟಾಗಿ ಎಲ್ಲ ತೆಗಿಬೇಕು, ಬಿಡಿಸಿ ಹಾಕೊಳ್ಳೋಣ. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಅದು ಸ್ವಲ್ಪ ಕಮ್ಮಿಯಾಗಿ ಮಿಕ್ಸಿ ಜಾರು ದೊಡ್ಡದಿದೆ. ನೀವು ಜಾಸ್ತಿ ಮಾಡಿಕೊಂಡ್ರೆ ದೊಡ್ಡ ಮಿಕ್ಸಿಯಲ್ಲಿ ಹಾಕೊಳ್ಳಿ, ಇಲ್ಲಾಂದರೆ ಸಣ್ಣ ಜಾರ್ ಇರುತ್ತಲ್ಲ ಅದರಲ್ಲೇ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ಮತ್ತೆ ಅದನ್ನು ರುಬ್ಕೊಂಡಿದ್ದೆ ನಾನು. ಮತ್ತೆ ರುಬ್ಕೊಂಡು ಇವಾಗ ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ರುಬ್ಬಬೇಕು. ಮತ್ತು ಬೆಲ್ಲ ಕೂಡ ಹಾಕೋಬೇಕು. ಸಾರಿ, ಮರ್ತೋಗಿದ್ದೆ ನಾನು ಬೆಲ್ಲ ತೋರಿಸೋದು. ಬೆಲ್ಲ ಕೂಡ ಹಾಕೋಬೇಕು. ಬೆಲ್ಲ ತುಂಬ ಇಂಪಾರ್ಟೆಂಟ್ ಅದಕ್ಕೆ, ಚಟ್ನಿಗೆ. ಹುಣಸೆಕಾಯಿ ಮತ್ತು ಬೆಲ್ಲ. ನೋಡಿ, ಇವಾಗ ಇಷ್ಟು ರುಬ್ಬಿ ರೆಡಿಯಾಗಿದೆ ನಮಗೆ. ಈ ಟೈಮಲ್ಲಿ ನಾವು ಎಲ್ಲ ರೆಡಿ ಆದಮೇಲೆ ಇದಕ್ಕೆ ಎಣ್ಣೆನ ಹಾಕ್ಕೋಬೇಕು. ಯಾಕೆ ಎಣ್ಣೆ ಹಾಕ್ಕೋಬೇಕಂದ್ರೆ ನಾವು ಖಾರ ಕಂಟ್ರೋಲ್ ಆಗುತ್ತೆ, ಕಡಿಮೆ ಆಗುತ್ತೆ, ಹಾಗೆ ಟೇಸ್ಟ್ ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಣ್ಣೆ ಹಾಕ್ಕೊಂಡು ನಾವು ರುಬ್ಕೋಬೇಕು. ಈ ರೀತಿ ರುಬ್ಕೊಂಡು ಬಂದಿದೆ ನೋಡಿ. ಈ ಥರ ನುಣ್ಣಗಾಗಿ ನಾವು ಚಟ್ನಿನ ರುಬ್ಕೋಬೇಕು. ನಮ್ಗೆ ಟೇಸ್ಟಿಯಾದ, ತುಂಬ ಬಾಯಿಗೆ ರುಚಿ ಕೊಡುವಂಥ ಕೆಂಪು ಚಟ್ನಿ ಅಂತಲೇ ಹೇಳ್ಬೋದು. ಇದು ಕೆಂಪು ಚಟ್ನಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಕೆಂಪು ಚಟ್ನಿ ಅಂದರೆ? ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಪ್ರತಿಯೊಂದರಲ್ಲೂ ನೀವು ತಿನ್ಬೋದು. ದೋಸೆ ಜೊತೆಗೆ, ಪೂರಿ ಜೊತೆಗೆ, ಚಪಾತಿಗೆ, ಪರೋಟಕ್ಕೆ, ರೊಟ್ಟಿಗೆ, ಅನ್ನಕ್ಕೆ, ಯಾವುದಕ್ಕಾದ್ರೂ ತಿನ್ನಿ ನೀವು, ಅಷ್ಟು ಸಖತ್ತಾಗಿರುತ್ತೆ ಕೆಂಪು ಚಟ್ನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ.
ಇವಾಗ ಚಟ್ನಿ ರೆಡಿಯಾಗಿದೆ. ನಿಮಗೆ ಇನ್ನೊಂದು ರೆಸಿಪಿನೇ ಇದೆ, ಅದು ರೆಸಿಪಿ ಕೂಡ ನಾನು ಇವಾಗಲೇ ತೋರಿಸ್ತೀನಿ. ನಾನು ಹೇಳ್ದಂಗೆ 3 ರೆಸಿಪಿನ ಮಾಡ್ತಾಯಿದ್ದೀನಿ. 3 ರೆಸಿಪಿನ ಇದೇ ವಿಡಿಯೋದಲ್ಲಿರುತ್ತೆ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡ್ದೇನೋ ನೋಡಿ. ಇಲ್ಲಿ ನಾನು ಒಂದು 5 ಟೊಮೊಟೊನ ನೋಡಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಚೆನ್ನಾಗಿ ಸೀಳಿ ಬೇಯಿಸ್ಕೊಳ್ಳಿ, ಆವಾಗ ನಿಮಗೆ ಸಿಪ್ಪೆ ಬಿಚ್ಚೋಕ್ಕೆ ಈಸಿ ಆಗುತ್ತೆ. ನೋಡಿ, ಟೊಮೊಟೊನ ನಾನೇನು ಚಟ್ನಿ ರುಬ್ಕೊಂಬಂದಿದ್ನೋ ಅದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ ಟೊಮೊಟೊನ ಹಾಕೋತಾ ಇದ್ದೀನಿ. 5 ಟೊಮೊಟೊ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ನೀಟಾಗಿ ಎಲ್ಲ ಸಿಪ್ಪೆ ತೆಗೆದು ಅದನ್ನು ನಾವು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಫುಲ್ಲು ಪೇಸ್ಟ್ ಆಗಬೇಕದು, ತುಂಬ ಪೇಸ್ಟಾಗಿ ರುಬ್ಕೊಂಬರ್ಬೇಕು. ಹಾಗೆ ಅದು ಒಳಗಡೆ ತರಿ ತರಿಯಾಗಿ ಇರಬಾರ್ದು, ತುಂಬ ಸ್ಮೂತಾಗಿ ರುಬ್ಕೊಂಬರ್ಬೇಕು. ರುಬ್ಕೊಂಬಂದಮೇಲೆ ನಾವು ಇಲ್ಲೊಂದು ಬೌಲು ಒಂದು ಇಟ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ಸೋಸ್ಕೋಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಏನಾದರೂ ಸ್ವಲ್ಪ ಬೀಜ ಉಳ್ಕೊಂಡಿದ್ರೆ ಅದೆಲ್ಲ ತಕ್ಕೊಂಬಿಡ್ಬೇಕು ನಾವು. ಅದು ಹಾಗೆ ಮಾಡೋಕ್ಕೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಅದೆಲ್ಲ ಉಳ್ಕೊಂಬಿಡುತ್ತೆ. ಅದನ್ನು ತಕ್ಕೊಂಬಿಟ್ಟು ನಾವು ಕೆಳಗಡೆ ಸೋದಿಸ್ಕೊಂಡಿರೋದು ಮಾತ್ರ ನಾವಿಲ್ಲಿ ಸಾಸನ್ನ ಮಾಡ್ಕೋಬೇಕು. ಅದನ್ನು ವೇಸ್ಟ್ ಮಾಡೋದು ಬೇಡ. ನಾವು ಹಂಗೆ ನಾವು ಬೇಯಿಸ್ಕೊಂಡಿರೋಂಥ ನೀರಲ್ಲಿ ಟೊಮೊಟೊ ಏನು ಬೇಯಿಸ್ಕೊಂಡಿರ್ತೀವಲ್ಲ ಅದೇ ನೀರಲ್ಲೇ ನಾವು ಹಂಗೆ ಇಟ್ಬಿಡೋಣ ಅದು. ಇಲ್ಲಿ ನಾನು ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಟೊಮೊಟೊ ಸಾಸನ್ನ ಹಾಕ್ತಾಯಿದ್ದೀನಿ. ಪೇಸ್ಟ್ ಏನು ಮಾಡ್ಕೊಂಬಂದಿದ್ವು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಉರಿ ಇಟ್ಕೊಂಡು ಅದನ್ನು ಕುದಿಸ್ಕೋಬೇಕಾಗತ್ತೆ. ನೀಟಾಗಿ ಅದನ್ನು ಸ್ವಲ್ಪ ಹೊತ್ತು ಕುದಿಬೇಕು. ಯಾವ ರೀತಿ ಕುದಿಬೇಕಂದ್ರೆ ಗಟ್ಟಿ ಬರಬೇಕು. ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಬಂದಿದೆ. ಹಾಗೆ ಗಟ್ಟಿ ಬರೋವರೆಗೂ ಇದನ್ನು ಕುದಿಸ್ತಾ ಇರಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಆದರೆ ಅದು ಯಾವ ಕೆಮಿಕಲ್ ಹಾಕಿ ಮಾಡಿರ್ತಾರೆ ಅಂತ ಗೊತ್ತಾಗಲ್ಲ. ನೀವು ಈ ರೀತಿ ಮನೆಯಲ್ಲೇ ಪ್ಯೂವರಾಗಿ ತುಂಬ ಟೇಸ್ಟಿಯಾಗಿ ನೀವು ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡ್ಕೋಬೋದು. ಮಾಡಿ ನೀವು ಇಟ್ಕೊಂಡು ಒಂದು ತಿಂಗಳವರೆಗೂ ಕೂಡ ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎಲ್ಲ ಗಟ್ಟಿ ಬಂದಿದೆ, ಕುದ್ದಿದೆ ಅಲ್ವಾ. ಈ ಟೈಮಲ್ಲಿ ಸ್ವಲ್ಪ ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಂಡು ಬೆಲ್ಲನ ಹಾಕ್ಕೊತಾ ಇದ್ದೀನಿ ನಾನು. ಸಕ್ಕರೆ ಯೂಸ್ ಮಾಡ್ತಾರೆ, ಸಕ್ಕರೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ ಕೂಡ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಬೆಲ್ಲ. ಹಾಗಾಗಿ ಬೆಲ್ಲ ಹಾಕಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಅಂಗಡಿಯಲ್ಲಿ ಏನು ಸಿಗುತ್ತೋ ಅದಕ್ಕಿಂತ ಟೇಸ್ಟಾಗಿ ಸಿಗುತ್ತೆ ನಿಮಗೆ ಬೆಲ್ಲ ಹಾಕೋದ್ರಿಂದ. ಇವಾಗ ನಾನು ನೋಡಿ ಇಲ್ಲಿ ವೆನಿಗರನ್ನು ಹಾಕ್ತಾಯಿದ್ದೀನಿ. ಅದು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಒಂಥರ ಸ್ವೀಟಾಗಿ ಹುಳಿ ಹುಳಿಯಾಗಿ ಸಖತ್ತಾಗಿ ಬರುತ್ತೆ. ಅದನ್ನು ಚೆನ್ನಾಗಿ ಒಂದು 15 ನಿಮಿಷ ಈ ಥರ ಕುದಿಸ್ಕೊಂಡ್ರೆ ನೋಡಿ ನಮಗೆ ಗಟ್ಟಿಯಾಗಿ ಟೇಸ್ಟಿಯಾಗಿ ನಮಗೆ ಇಲ್ಲಿ ಸಾಸನ್ನ ರೆಡಿಯಾಗುತ್ತೆ. ನಾನು ನಿಮಗೆ ಇಲ್ಲಿ ಮಾಡಿ ತೋರಿಸೋಕ್ಕೆ ಮಾಡಿದ್ದು, ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ ಅಂತ, ಅಂಗಡಿಯಿಂದ ತೊಗೊಂಬರೋದು ಬೇಡ ಅಂತ ನಾನು ಹೇಳ್ತಾ ಇರೋದು. ಯಾಕಂದರೆ ತುಂಬ ಕೆಮಿಕಲ್ಲು ಇವಾಗ ಎಲ್ಲದರಲ್ಲೂ ಮಿಕ್ಸ್ ಆಗ್ತಾಯಿದೆ. ಹಾಗಾಗಿ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋ ಪ್ರಯತ್ನನ ಮಾಡಿ ಅಂತ. ಇವಾಗ ರೆಡಿಯಾಗಿದೆ ನೋಡಿ ಟೊಮೊಟೊ ಸಾಸನ್ನ.
ನಾನು ಹೇಳಿದ ರೀತಿಯಲ್ಲಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೆ ಇದು ಟೊಮೊಟೊ ಸಾಸು ಅಂಗಡಿಯಲ್ಲಿ ತಿಂದರೂ ಕೂಡ ನಿಮಗೆ ಅಷ್ಟು ಟೇಸ್ಟ್ ಕೊಡಲ್ಲ ಬಾಯಿಗೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಇವಾಗ ನಮಗೆ ಎರಡೂ ರೆಡಿ ಆಯಿತು, ಚಟ್ನಿನೂ ಮತ್ತು ಸಾಸ್ನು ಎರಡೂ ರೆಡಿಯಾಗಿದೆ. ಇಲ್ಲಿ ನಾನು ಹಾಗೆ ನಿಮಗೆ ನಾನು ಕುದಿಸ್ಕೊಂಡಿರುವಂಥ ಟೊಮೊಟೊ ನೀರನ್ನ ವೇಸ್ಟ್ ಮಾಡೋದು ಬೇಡ, ಹಾಗೆ ಸೋತಿಸ್ಕೊಂಡು ಉಳಿಸಿರೋದಂಥ ಆ ಸಿಪ್ಪೆ ಅದು ಕೂಡ ವೇಸ್ಟ್ ಮಾಡೋದು ಬೇಡ. ಅದನ್ನು ನಾವು ಅದ್ರ ಒಳಗಡೆ ಹಾಕ್ಕೊಂಡು ನೀಟಾಗಿ ಎಲ್ಲ ತೊಳೆದು ಅದನ್ನು ಸಿಪ್ಪೆಗೆ ಎಲ್ಲ ಎತ್ತಿ ಬಿಡೋಣ. ಸಿಪ್ಪೆ ಎಲ್ಲ ತಕ್ಕೊಬೇಕು. ಈ ನೀರನ್ನ ವೇಸ್ಟ್ ಮಾಡಬೇಡಿ, ಟೊಮೊಟೊ ಬೇಯಿಸಿರೋ ನೀರನ್ನ ತುಂಬ ಚೆನ್ನಾಗಿರುತ್ತೆ. ತೊಳೆದು ಟೊಮೊಟೊ ಎಲ್ಲ ಫಸ್ಟೇ ತೊಳೆದು ನೀಟಾಗಿ ನೀವು ಕುದಿಸ್ಕೊಳ್ಳಿ, ಆವಾಗ ನೀರು ನಿಮಗೆ ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ, ವೇಸ್ಟ್ ಮಾಡೋದು ಬೇಡ. ಅದರಿಂದನೇ ನಾನು ನಿಮಗೆ ರಸ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ಈ ರಸನ ನಮ್ಮ ಉತ್ತರ ಕರ್ನಾಟಕ ಫೇಮಸ್ ರಸ ಅಂತಲೇ ಹೇಳ್ಬೋದು. ಅದನ್ನು ನಾನು ನಿಮಗೆ ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಸಾಸಿವೆನೂ ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅದು ಎರಡು ಚಟಪಟ ಅಂದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ಕೊತೀನಿ. ಚೆನ್ನಾಗಿ ಅದನ್ನು ಫ್ರೈ ಆಗಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಫ್ರೈ ಆಗಬಾರ್ದು ಬೆಳ್ಳುಳ್ಳಿ, ರಸ ಮಾಡೋಕ್ಕೆ ಸ್ವಲ್ಪ ಫ್ರೈ ಆಗಬೇಕು. ಸಣ್ಣ ಉರಿ ಇಟ್ಕೊಂಡು ಈ ರೀತಿ ರಸ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಸಖತ್ತಾಗಿ ಇದಂತೂ ಮಾಡೇ ಮಾಡ್ತಾರೆ. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಸ್ಪೂನಷ್ಟು ನಾನಿಲ್ಲಿ ಖಾರನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕಲರ್ಗೆ ಅಂತ ಅರಿಶಿನ ಹಾಕ್ತಾಯಿದ್ದೀನಿ. ಅದು ಕೂಡ ಒಗ್ಗರಣೆಲ್ಲ ನಾವು ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಅದಾದಮೇಲೆ ನೆನೆಸಿಟ್ಕೊಂಡಿದ್ದೆ ನಾನು ಹುಣಸೆಹಣ್ಣನ್ನು ಫಸ್ಟೇ. ಆ ಹುಣಸೆಹಣ್ಣನ್ನು ನೆನೆಸಿರೋ ಹುಣಸೆಹಣ್ಣು ಸ್ವಲ್ಪ ಕಿವುಚ್ಬಿಟ್ಟು ಹಾಕ್ಕೊಳ್ಳೋಣ. ನೀರನ್ನು ವೇಸ್ಟ್ ಆಗೋಲ್ಲ ನಮಗೆ ಟೊಮೊಟೊ ಕುದಿಸಿರೋದು, ಹಾಗೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನಮಗೆ ಯಾವುದು ವೇಸ್ಟ್ ಮಾಡದೇ ಇರೋ ಥರ ಮಾಡ್ಕೊಳ್ಳೋಂಥ ಒಂದು ರೆಸಿಪಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ತುಂಬ ಇದೇ ಥರ ಈಸಿ ರೆಸಿಪಿಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಯೂಸ್ಫುಲ್ ರೆಸಿಪಿಗಳನ್ನ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಹಾಕೋ ವಿಡಿಯೋದು ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಬೆಲ್ ಐಕನ್ನು ಒತ್ತಿ ಇಟ್ಕೊಂಡ್ರೆ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಇಷ್ಟ ಆಯ್ತಾ ಇಲ್ಲ ಅಂತ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಬೆಲ್ಲನ ಹಾಕೋತಾ ಇದ್ದೀನಿ. ಮೇನ್ ಇದಕ್ಕೆ ಬೆಲ್ಲ ಇಂಪಾರ್ಟೆಂಟು ಸಾಂಬಾರಿಗೆ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ ನೀವು, ಇಲ್ಲ ನಾವು ಖಾರನೇ ತಿಂತೀವಂದರೆ ಪರವಾಗಿಲ್ಲ. ನಮಗೆ ಏನಂದರೆ ಈ ಹುಣಸೆ ಹುಳಿ ಸಾರಿಗೆ ಹಾಕ್ಕೊಳ್ಳೋಕ್ಕೆ ಬೆಲ್ಲ ಹಾಕಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರೇನು ಎತ್ತಿ ಇಟ್ಕೊಂಡಿದ್ವಲ್ಲ ಟೊಮೆಟೊ ಬೇಯಿಸ್ಕೊಂಡಿರೋದು, ಆ ನೀರನ್ನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಬಿಟ್ಟು ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಕುದಿಯೋಕ್ಕೆ ಅದಕ್ಕೆ ಬಿಟ್ಬಿಡೋಣ. ಇವಾಗ ನೋಡಿ ಕುದೀತಾ ಇದೆ. ಈಗ ನಾವು ಕುದಿಯೋ ಟೈಮಲ್ಲಿ ಕೊತ್ತಂಬರಿನ ಹಾಕೊಂಡ್ಬಿಟ್ಟು ಗ್ಯಾಸ್ನ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಬಿಡೋಣ.
ಇವಾಗ ನೋಡಿ, ಇಲ್ಲಿ ನಮಗೆ ಟೊಮೊಟೊ ರಸ ಸಖತ್ತಾಗಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕೆ ಕೂಡ ಬಾಯಿಗೆ ರುಚಿ ಬರುತ್ತೆ. ಇವಾಗ ಟೊಮಾಟೊನು ಸಾರು, ಸಾಸು ಮತ್ತು ಹಸಿ ಚಟ್ನಿ ಕೂಡ ಸಾರಿ ಕೆಂಪು ಚಟ್ನಿ ರೆಡಿಯಾಗಿದೆ. ಇವಾಗ ಮೂರು ರೆಸಿಪಿನ ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡೋದಂತೂ ಮರಿಬೇಡಿ. ಪ್ರತಿಯೊಂದು ಇದೇ ಥರ ಈಸಿ ರೆಸಿಪಿ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನು ಒತ್ತಿ ಇಟ್ಕೊಳ್ಳಿ. ಆವಾಗ ನಿಮಗೆ ನಮ್ಮ ವಿಡಿಯೋನ ಫಸ್ಟ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಎಲ್ಲ ರೆಸಿಪಿಗಳು. ಇವಾಗ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ ಕೊಡ್ತಾ ಮಾಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. ಇದೇ ಥರ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು. ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ನಂದು ಇನ್ನೊಂದು ಚಾನಲ್ ಇದೆ, ತುಳಜಾ ಬ್ಲಾಗ್ ಚಾನಲ್ ಅಂತ. ಪ್ಲೀಸ್ ಆ ಚಾನಲಲ್ಲೂ ಕೂಡ ಒಂದೊಂದು ರೆಸಿಪಿಗಳನ್ನ ಹಾಕ್ತಾ ಇರ್ತೀನಿ. ಹಾಗೆ ನನ್ನ ದಿನಚರಿ ಏನಿರುತ್ತೆ ಅಂತ ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಅದು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಚಟ್ನಿ ನೋಡಿ, ಈ ಥರ ನೀವು ಏನಾದರೂ ಮಡಿಕೆ ಈ ಥರ ಇದ್ದರೆ ಅದರಲ್ಲಿ ಹಾಕಿ ಮುಚ್ಚಿ ಇಟ್ಕೋಬೋದು. ಇಲ್ಲಾಂದರೆ ಈ ಥರ ಗಾಜಿನ ಬಾಟ್ಲಿದ್ರೆ ಅದರಲ್ಲಿ ಕೂಡ ಹಾಕೋಬೋದು. ನಾನು ಇದರಲ್ಲಿ ಸಾಸನ್ನ ಹಾಕ್ತಾ ಇದ್ದೀನಿ. ಅದರಲ್ಲಿ ಚಟ್ನಿ ಹಾಕಿ ಇಟ್ಕೊಂಡಿದ್ದೀನಿ, ಇದರಲ್ಲಿ ಸಾಸ್ ಹಾಕ್ತಾ ಇದ್ದೀನಿ. ಈ ಥರ ನೀವು ಬಾಟ್ಲಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ನಿಮಗೆ ಕೂಡ ತುಂಬ ಯೂಸ್ ಆಗುತ್ತೆ. ಒಂದು ತಿಂಗಳು 2 ತಿಂಗಳನ್ನು ತಿನ್ಬೋದು ನೀವು, ಏನು ಹಾಳಾಗಲ್ಲ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.